ಶ್ರೀನಿವಾಸಪುರದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಉದ್ಘಾಟನಾ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರದಿಂದ ಇಂದಿನಿಂದ ಅಕ್ಟೋಬರ್ 7ರ ತನಕ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ವತಿಯಿಂದ ನಡೆಸುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ತಾಲೂಕು ದಂಡಾಧಿಕಾರಿ ಜಿಎನ್ ಸುಧೀಂದ್ರ ಹಾಗೂ ಶ್ರೀನಿವಾಸಪುರ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಪ್ರಸನ್ನಕುಮಾರ್ ನೇತೃತ್ವದಲ್ಲಿ ಸಮೀಕ್ಷೆಗೆ ಚಾಲನೆ ಕೊಡಲಾಗಿದೆ. ಪಟ್ಟಣದ ಪುರಸಭಾ ಅಧ್ಯಕ್ಷರು ಆದ ಭಾಸ್ಕರ್ ರಾವ್ ಅವರ ಮನೆಯಿಂದ ಈ ಕಾರ್ಯಕ್ರಮ ಆರಂಭಗೊಂಡಿದ್ದು, ಇಂದಿನಿಂದ ಅಕ್ಟೋಬರ್ 7ರ ತನಕ ನಡೆಯಲಿದೆ. ಸಮೀಕ್ಷೆಯಲ್ಲಿ ಒಟ್ಟು 60 ಪ್ರಶ್ನೆಗಳು ಇದ್ದು, ಎಲ್ಲದಕ್ಕೂ ಕೂಡ ಉತ್ತರ ಕೊಡಬೇಕು ಹಾಗೂ ತಮ್ಮ ಜಾತಿ, ಉಪಜಾತಿಗಳನ್ನು ಕಡ್ಡಾಯವಾಗಿ ನಮೂದಿಸಬೇಕು ಅಂತ ತಾಲೂಕು ದಂಡಾಧಿಕಾರಿ ಜಿಎನ್ ಸುಧೀಂದ್ರ ಅವರು ತಾಲೂಕಿನ ಜನರಲ್ಲಿ ವಿನಂತಿ ಮಾಡಿದ್ದಾರೆ. ಈ ಸಮಯದಲ್ಲಿ ಮೇಲ್ವಿಚಾರಕ ರಾಧಾಕೃಷ್ಣ, ಗಣಿತಿದಾರ್ ನಾಜಿಯಾ ಬೇಗಂ, ನೋಡಲ್ ಅಧಿಕಾರಿ ಶ್ರೀನಿಧಿ ಹಾಗೂ ಇನ್ನಿತರರು ಹಾಜರಿದ್ದರು.
ಕರ್ನಾಟಕ ಸರ್ಕಾರದಿಂದ ಇವತ್ತೇನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಒಂದು ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಆಯೋಜಿಸಿದೆ. ಅದರ ಶ್ರೀನಿವಾಸಪುರ ತಾಲೂಕಿನಲ್ಲಿ ಆ ಕಾರ್ಯಕ್ರಮನ ನಮ್ಮ ಶ್ರೀನಿವಾಸಪುರದ ಪಟ್ಟಣದ ಪುರಸಭೆಯ ಪ್ರಥಮ ಪ್ರಜೆಯಾದ ಶ್ರೀ ಭಾಸ್ಕರ್ ಅವರ ಮನೆಯಿಂದ ಆರಂಭಿಸ್ತಾ ಇದ್ದೀವಿ. ಇಲ್ಲಿ ಸುಮಾರು 60 ಪ್ರಶ್ನೆಗಳು, ಜಾತಿಯಿಂದ ಹಿಡಿದು ಉಪಜಾತಿಯಿಂದ ಹಿಡಿದು ಏನೇನು ಮಾಡ್ತಾರೆ, ಸಾಮಾಜಿಕ ಅವರು ಎಜುಕೇಷ್ನಲ್ ಬ್ಯಾಕ್ಗ್ರೌಂಡ್ ಏನು, ಸೋಷಿಯಲ್ ಸ್ಟೇಟಸ್ ಏನು, ಅಂದರೆ ಯಾವ ಒಂದು ಸಮಾಜದ ಆದಾಯ ಎಷ್ಟಿದೆ ಅವ್ರದ್ದು, ಅಂದರೆ ಪ್ರತಿಯೊಂದು ಕುಟುಂಬದ ಆದಾಯ ಎಷ್ಟಿದೆ, ಕುಲಕಸಬು ಯಾವುದು, ಅದನ್ನೇ ಮುಂದುವರಿಸಿದಾರಾ ಇಲ್ವಾ, ಈ ಥರ ಅನೇಕ ಒಂದು 60, ಸುಮಾರು 60 ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡು ಇದನ್ನೆಲ್ಲ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಕಳಿಸ್ಕೊಡುವಂಥ ಒಂದು ಇದು ಆಪ್ ಬೇಸ್ಡ್ ಕಾರ್ಯಕ್ರಮ ಆಗಿದ್ದು, ಇದನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ತಾಲೂಕಿನ ಎಲ್ಲ ಮಹಾಜನತೆ ಇದಕ್ಕೆ ಸಹಕಾರ ಮಾಡಿ, ನಮ್ಮ ಏನು ಎನ್ಯುಮರೇಟರ್ಸ್, ಗಣತಿದಾರರು ನಿಮ್ಮ ಒಂದು ಮನೆಗಳಿಗೆ ಬಂದಾಗ ಅವ್ರಿಗೆ ಸಂಪೂರ್ಣವಾಗಿ ಸದರಿ ಮಾಹಿತಿಯನ್ನು ತಲುಪಿಸಿ, ಅವರ ಗಮನಕ್ಕೆ ಏನೇನು ಅವ್ರಿಗೆ ಏನೇನು ಮಾಹಿತಿ ತಮ್ಮ ಬಳಿ ಇದೆ ಅದನ್ನು ಅವ್ರು ಇದು ಮಾಡಿದ್ರೆ ಅದನ್ನು ಆ್ಯಪಲ್ಲಿ ಅಪ್ಡೇಟ್ ಮಾಡ್ತಾರೆ. ಲಾಸ್ಟಲ್ಲಿ ನೀವು ಅದಕ್ಕೆಲ್ಲ ಒಂದು ಒಪ್ಪಿಗೆಯ ಪತ್ರಕ್ಕೆ ಸಹಿ ಮಾಡಿಕೊಡ್ಬೇಕು ಅಲ್ವಾ? ಆ ಒಪ್ಪಿಗೆ ಪತ್ರಕ್ಕೆ ಸಹಿ ಮಾಡಿಕೊಡುವ ಮೂಲಕ, ಈ ಸ್ವಯಂ ದೃಢೀಕರಣ ಪತ್ರಕ್ಕೆ ಸಹಿ ಮಾಡಿಕೊಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ಲರಲ್ಲಿ ಕೋರ್ಕೊಳ್ತಾ ಇದ್ದೀನಿ. Thank you.